ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅಮೆರಿಕ ಮತ್ತು ಭಾರತದ ನಡುವಿನ ಈ ತಿಕ್ಕಾಟ ನೆಕ್ಸ್ಟ್ ಲೆವೆಲ್ ಅನ್ನು ತಗೊಳ್ತಾ ಇದೆ. ಅಮೆರಿಕ ಭಾರತ ಎಲ್ಲಿಂದ ಆಯಿಲ್ ತಗೊಳತ್ತೋ ಅದರ ವಿರುದ್ಧ, ಅಂತಹ ಸಣ್ಣ ಪುಟ್ಟ ದೇಶಗಳ ವಿರುದ್ಧ ಅಟ್ಯಾಕ್ ಮಾಡೋದಿಕ್ಕೂ ಕೂಡ, ಯುದ್ಧ ಸಾರೋದಿಕ್ಕೂ ಕೂಡ ಹೇಸೋದಿಲ್ಲ ಅನ್ನುವಂಥ ಸ್ಟೆಪ್ಪನ್ನು ತಗೊಳ್ತಿದ್ದಾರೆ. ಭಾರತದ ಮೇಲೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಆಗಿದೆ ಈಗ ಪೆನಾಲ್ಟಿನೂ ಸೇರಿ. ಅದ್ರ ಬೆನ್ನಲ್ಲೇ ಸೆಕೆಂಡ್ ಮತ್ತು ಥರ್ಡ್ ಮತ್ತೊಂದು ಟ್ಯಾರಿಫ್ ಘೋಷಣೆಗೂ ಕೂಡ ತಯಾರಿಯನ್ನ ನಡೆಸಿರುವಂತಹ ಬಿಗ್ ಹಿಂಟ್ ಸಿಗ್ತಿದೆ. ಸೊ ಭಾರತದ ಮೇಲೆ ಮತ್ತೊಂದು ಟ್ಯಾರಿಫ್ ಐವತ್ತು ಪರ್ಸೆಂಟ್ ಅಲ್ಲ, ಅದು ನೂರು ಪರ್ಸೆಂಟ್ ಕೂಡ ಆಗಬಹುದು ಅನ್ನುವಂತಹ ಒಂದು ಬಿಗ್ ನ್ಯೂಸ್ ಈಗ ಅಮೆರಿಕದಿಂದ ಸಿಡಿದಿದೆ. ಈ ಹೊತ್ತಲ್ಲಿ ಭಾರತ ಕೊಟ್ಟಿರುವಂತಹ ಕೌಂಟರ್ ಹೇಗಿದೆ, ಭಾರತ ಯಾವ ರೀತಿ ಉತ್ತರವನ್ನು ಕೊಡ್ತಾ ಇದೆ, ಯಾಕೆ Trump ಈ ರೀತಿ ಸಿಡಿದೆದ್ದಿರೋದು, ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಅಮೆರಿಕ ಕೆರಳಿ ಕೆರಳಿ ನಿಲ್ತಾ ಇದೆ. ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ಟ್ಯಾರಿಫ್ ವಿಚಾರದಲ್ಲಿ. ಅಮೆರಿಕ ಕೋರ್ಟ್ ಇದು ಕಾನೂನು ಬಾಹಿರ, ಬರೀ ಸಂಸತ್ಗಿದೆ, ಅಧ್ಯಕ್ಷರಿಗಿಲ್ಲ ಈ ಒಂದು ಪವರು, ವಿಶೇಷ ಅಧಿಕಾರವನ್ನು ಮಿಸ್ಯೂಸ್ ಮಾಡಿದ್ದಾರೆ. ಸೊ ಈ ಟ್ಯಾರಿಫ್ ಅಧಿಕಾರವೇ ಇಲ್ಲ ಅಂತ ತೆಗೆದು ಹಾಕಿತ್ತಲ್ವಾ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಈಗ ಸುಪ್ರೀಂ ಕೋರ್ಟಲ್ಲಿ ಟ್ಯಾರಿಫ್ ಹಾಕೋದಕ್ಕೆ ಕಾರಣ ಭಾರತ ರಷ್ಯಾವನ್ನ ಪವರ್ ಮಾಡ್ತಿದೆ ಯುದ್ಧಕ್ಕೆ. ಸೊ ಆ ಯುದ್ಧ ನಿಲ್ಲಿಸೋದಕ್ಕೋಸ್ಕರ ನಾವು ಟ್ಯಾರಿಫ್ ಹಾಕಬೇಕಾಗಿದೆ ಅಂತ ಭಾರತದ ವಿಚಾರವನ್ನೇ ತಗೊಂಡು ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡ್ತಿದ್ದಾರೆ. ನಾವು ಟ್ಯಾರಿಫ್ ಹಾಕ್ತಿದ್ರೆ ದೇಶದ ಅಂದ್ರೆ ಜಗತ್ತಿನ ಒಂದು ದೊಡ್ಡ ಯುದ್ಧವನ್ನು ನಿಲ್ಸೋಕಾಗಲ್ಲ, ಆ ಯುದ್ಧ ಪವರ್ ಮಾಡ್ತಿರೋದೇ Modi ಅಂತ ಈಗ ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡೋ ತನಕ ಈ ವಿಚಾರ ಹೋಗಿದೆ. ಮತ್ತೊಂದು ಕಡೆ ನೋಡಿ, ಆ Venezuella, ಭಾರತ ಅಲ್ಲಿಂದ ದೊಡ್ಡ ಪ್ರಮಾಣದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಕ್ಸಾಂಪಲ್ ತಗೊಂಡ್ರೆ ಅಲ್ಲಿ ಎಷ್ಟು ಆಯಿಲ್ ಉತ್ಪಾದನೆ ಆಗುತ್ತಲ್ಲ ಅದರ ಅರ್ಧಕ್ಕಿಂತ ಹೆಚ್ಚು ಭಾರತನೇ ತರಿಸ್ಕೊಂಡಿತ್ತು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಂಪೋರ್ಟ್ ಆಗ್ತಾ ಇದೆ ವೆನೆಜುವೆಲಾದಿಂದ ಆಯಿಲ್. ಹಾಗಾಗಿ ಆ Venezuella ತನ್ನ ವಶಕ್ಕೆ ತಗೊಳ್ಬೇಕು ಅಂತ ಅಮೆರಿಕಾಗೆ ಯುದ್ಧ ಸಾರೋದಕ್ಕೆ ಮುಂದಾಗಿದೆ. ಅವರ ಹಡಗುಗಳ ಮೇಲೆ ಅಮೆರಿಕ ದಾಳಿ ನಡೆಸಿದೆ, ಅಲ್ಲಿ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. Venezuella ಮುಖ್ಯಸ್ಥರು ಈಗ ಸಿಡಿದೆದ್ದಿದ್ದಾರೆ ಅಮೆರಿಕ ವಿರುದ್ಧ. ಚೀನಾ ಮತ್ತು ಭಾರತ ಮೊರೆ ಹೋಗಿರೋದು. ಸಾಯಿಬಾಬಾ ಭಕ್ತ ಬೇರೆ Venezuella ಮುಖ್ಯಸ್ಥ ಹೇಳ್ತಾ ಇರೋದಿಷ್ಟೇ, ನಮ್ಮ ಜೊತೆ ಭಾರತ ಇದೆ, Modi ಇದ್ದಾರೆ ಮತ್ತು ಸಾಯಿಬಾಬಾ ನಮ್ಮನ್ನ ಕಾಯ್ತಾರೆ, Trump ಏನೂ ಮಾಡೋಕ್ಕಾಗಲ್ಲ, ಏನು ಕಿತ್ಕೊಳ್ಳೋಕ್ಕಾಗಲ್ಲ, ಇಂತಹ ಹೆದರಿಸುವ ಬೆದರಿಸುವ ಆಟ ನಡೆಯಲ್ಲ ಅಂತ ಸೆಡ್ ಹೊಡೆದಿರೋದು. ಸೊ ಭಾರತ ಚೀನಾ ಈಗ ಒಂದಾಗಿ ನಿಂತಿರೋದು ಒಂದ್ ಕಡೆ ಆದ್ರೆ, ಚೀನಾ ಮಿಲಿಟರಿ ಪರೇಡ್ ಆಯ್ತು, ಅತ್ಯಂತ ಬಲಿಷ್ಠವಾದ ಅಣ್ವಸ್ತ್ರ, ಅಮೆರಿಕವನ್ನೇ ಸಂಪೂರ್ಣ ಧ್ವಂಸಗೊಳಿಸುವ ಅಣ್ವಸ್ತ್ರದ ಶಕ್ತಿಯ ಎಚ್ಚರಿಕೆಯನ್ನ ಅಮೆರಿಕಾಗೆ ಚೀನಾ ರವಾನಿಸಿದೆ. ಹೇಗೆ ಹಿರೋಶಿಮಾ ನಾಗಸಾಕಿ ಸಂಪೂರ್ಣವಾಗಿ ಧ್ವಂಸ ಆಯ್ತಲ್ಲ, ಆಗ ಬಳಸಿದಂಥ ಅಣು ಬಾಂಬ್ನ ಡಬಲ್ ಪವರ್ ಇರುವಂತಹ ಅಣು ಬಾಂಬ್ನ ಮೆಸೇಜ್ ಅನ್ನ ಅಮೆರಿಕಾಗೆ ಚೀನಾ ಕೊಟ್ಟಿದೆ. ಸೊ ಬಹಳ ದೊಡ್ಡ ಸಂದೇಶ. ಎಸ್ ಸಿ ಒದಲ್ಲಿ ಭಾರತ ಚೀನಾ ಕೈ ಕೈ ಜೋಡಿಸಿರುವ ಹೊತ್ತಲ್ಲೇ ಅಮೆರಿಕ ನೋಡ್ಲಿ, ಇದನ್ನೆಲ್ಲ ನೋಡಿ ಆಮೇಲೆ ಹೆಜ್ಜೆ ಮುಂದಿಡ್ಲಿ ಅನ್ನೋ ರೀತಿಯಲ್ಲಿ ಝೀ ಕೊಟ್ಟಿರೋ ಮೆಸೇಜ್ ಒಂದು ಕಡೆ ಆದ್ರೆ, Venezuella ಅಂತಹವರು ಕೂಡ, ಆ ನಾಯಕರು ಕೂಡ ಈಗ ಅಮೆರಿಕಾಗೆ ಎಚ್ಚರಿಕೆ ಕೊಡೋ ರೀತಿ ಆಗೋಯ್ತು. ಸಾಯಿಬಾಬಾ ಮತ್ತು Modi ಇದ್ದಾರೆ ಅಂತ ಹೇಳುವ ಮೂಲಕ. ಸೊ Trump ರಕ್ತ ಇನ್ನೂ ಕುದೀತಾ ಇದೆ. ಭಾರತ ಮಾಡ್ತಿರೋದಿಷ್ಟೇ, ನಮಗೇನ್ ಬೇಕು ನಾವು ತಗೊಳ್ತಿದೀವಿ, ರಷ್ಯಾದಿಂದ ಬೇಕು ನಮಗೆ ಕೋಟಿ ಕೋಟಿ ನೂರಾರು ಕೋಟಿ ಜನಸಂಖ್ಯೆ ಇರೋ ರಾಷ್ಟ್ರದಲ್ಲಿ ನೀವು ಅಲ್ಲಿಂದ ತಗೊಳ್ಬೇಡಿ ಇಲ್ಲಿಂದ ತಗೊಳ್ಬೇಡಿ ಅಂದ್ರೆ ನಮ್ಮ ಪೂರೈಕೆ ಎಲ್ಲಿಂದ? ಹಾಗಾದ್ರೆ ನಮಗ್ ಬೇಕಾದ ರಾಷ್ಟ್ರದಿಂದ ನಾವು ತಗೊಳ್ತೀವಿ, ಇವರು ಅಡ್ಡಗಾಲ್ ಹಾಕೋಕೆ ಬಂದಿದ್ದಾರೆ. ಸೊ ಯಾವುದೇ ಬಗೆಯಲ್ಲಿ Trump ಹೇಳ್ತಿರೋದಕ್ಕೆ ಲಾಜಿಕ್ ಇಲ್ಲ, ಅದನ್ನು ಜಾಗತಿಕವಾಗಿ ಪ್ರೂವ್ ಮಾಡಿದ್ದು ಆಗಿದೆ. Trump ಟ್ಯಾರಿಫ್ಗೆ ಸೆಡ್ ಹೊಡೆದು ಬೇರೆ ರಾಷ್ಟ್ರಗಳ ಜೊತೆ ವಾಣಿಜ್ಯ ವ್ಯಾಪಾರ ಒಪ್ಪಂದ ಮಾಡ್ಕೊಂಡು ಆ ಲಾಸನ್ನು ಅಲ್ಲಿ ಸರಿದೂಗಿಸ್ಕೊಳ್ತೀವಿ ಅಂತ ಹೇಳ್ತಿರೋದು ಆಗಿದೆ. G S T reform, next generation reform ಮೂಲಕ ಇವತ್ತು ಸಂಜೆ ಈಗ ಮಾತಾಡಿದ್ದಾರೆ Modi. ಆ ಏನು ಶಿಕ್ಷಕರ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಜಿ ಎಸ್ ಟಿ ರಿಫಾರ್ಮ್ ಇದು ಭಾರತದ ಇತಿಹಾಸ, ಸ್ವಾತಂತ್ರ್ಯ ಭಾರತದ ಇತಿಹಾಸದಲ್ಲಿ ಅತಿ ದೊಡ್ಡ ಕ್ರಮ. Is of doing business ಅಂದ್ರೆ ಇಲ್ಲಿ ಬಿಸ್ನೆಸ್ ಮಾಡೋದಕ್ಕೆ, ಇನ್ವೆಸ್ಟ್ಮೆಂಟ್ಗೆ ರೆಡ್ ಕಾರ್ಪೆಟ್ ಹಾಸಿ ಕರೆಯೋದಕ್ಕೆ ಅತಿ ದೊಡ್ಡ ಬದಲಾವಣೆ. ಇದು ಭಾರತದ ಆರ್ಥಿಕತೆಯನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗುತ್ತೆ, ಉತ್ತುಂಗಕ್ಕೆ ಏರಿಸುವಂತಹ ಒಂದು ಬದಲಾವಣೆ, ಜನರ ಜೀವನದ ಮಟ್ಟವನ್ನು ಸುಧಾರಿಸುವಂತಹ ಬದಲಾವಣೆ, ಹಾಗೆ ದೇಶದ ಅಭಿವೃದ್ಧಿಗೆ ಹಿಡಿದಿರುವಂತಹ ಕನ್ನಡಿ ಇದು ಅಂತ ಜಿ ಎಸ್ ಟಿ ರಿಫಾರ್ಮ್ ಬಗ್ಗೆ ಅವರು ಇದೇ ಹೊತ್ತಲ್ಲಿ ಕೌಂಟರ್ ಕೊಟ್ಟಿರೋದು. ಸೊ ಭಾರತ ನೀವು ಸೆಕೆಂಡ್ ಫೇಸು, ಥರ್ಡ್ ಫೇಸು, ಎಷ್ಟೇ ಫೇಸಲ್ಲಿ ಟ್ಯಾರಿಫ್ ಹಾಕಿದ್ರು ಜಗ್ಗಲ್ಲ, ನಮಗೆ ನಮ್ಮದೇ ಆದಂತಹ ಐಡಿಯಾ ಇದೆ, ನಮಗೆ ನಮ್ಮದೇ ಆದಂತಹ ದಾರಿ ಇದೆ ಬದುಕೋದಿಕ್ಕೆ ಅನ್ನುವ ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈಗ ನೆಕ್ಸ್ಟ್ ಲೆವೆಲ್ಗೆ ಹೀಟ್ ಜನರೇಟ್ ಆಗ್ತಿದೆ ಅಮೆರಿಕ ಮತ್ತು ಭಾರತದ ನಡುವೆ. ಇದು ಯಾವುದೇ ಸ್ವರೂಪ ಪಡ್ಕೊಳ್ಬಹುದು, ಯಾವುದೇ ಸ್ವರೂಪ. ಭಾರತ ಹೇಗೆ ಎದುರು ಹಾಕೊಂಡಿದೆ ಅಮೆರಿಕವನ್ನ ಅಂದ್ರೆ ಏನು ಮಾಡಿದ್ರು ನಾವು ಜಗ್ಗಲ್ಲ ಅಂತ. ಈ ಹೊತ್ತಲ್ಲಿ ರಷ್ಯಾದಿಂದ ಬಿಗ್ ಆಫರ್, ಮತ್ತಷ್ಟು ಏನು ಡಿಸ್ಕೌಂಟ್ ಕೊಡ್ತಾ ಇದೆ ರಷ್ಯಾ. ಈಗ ಎಷ್ಟು, ಮೂರರಿಂದ ನಾಲ್ಕು ಡಾಲರ್ ಅಷ್ಟು ಪರ್ ಬ್ಯಾರಲ್ ಯೂರಲ್ಸ್ ಮೇಲೆ, ಯೂರಲ್ಸ್ ಕ್ರೂಡ್ ಮೇಲೆ ಆಫರ್ ಕೊಡ್ತಿರೋದು. ಅಂದರೆ ಎರಡು ಡಾಲರ್ ಅಷ್ಟು ಆಫರ್ ಈಗಾಗಲೇ ಇತ್ತು, ಡಿಸ್ಕೌಂಟನ್ನು ಕೊಟ್ಟಿತ್ತು ಆಲ್ರೆಡಿ. ಐದು ಪರ್ಸೆಂಟ್ ಓವರ್ ಆಲ್ ಡಿಸ್ಕೌಂಟನ್ನು ಕೊಟ್ಟಿತ್ತು. ಈಗ ಮತ್ತೆ ಮೂರರಿಂದ ನಾಲ್ಕು ಡಾಲರ್ ಅಷ್ಟು ಪರ್ ಬ್ಯಾರಲ್ ಕಡಿಮೆ ಮಾಡೋದಕ್ಕೆ ರಷ್ಯಾ ಘೋಷಿಸಿದೆ, ಆಫರನ್ನು ಕೊಡ್ತಾ ಇದೆ. ಸೊ ಭಾರತಕ್ಕೆ ಈ ಪರಿಸ್ಥಿತಿ ಇದೆಯಲ್ಲ ಬಿಕ್ಕಟ್ಟು ಮತ್ತಷ್ಟು ಲಾಭ ತಂದು ಕೊಡ್ತಿದೆ. ಹೇಗೂ ನಾವು ರಷ್ಯಾ ಜೊತೆ ಸಂಬಂಧ ಮುರ್ಕೊಳ್ಳಲ್ಲ, ಇದು ಆರು ಏಳು ದಶಕಗಳ ಆ ಇದು ಅದೆಷ್ಟೋ ವರ್ಷಗಳಿಂದ ಪ್ರೂವ್ ಆಗಿರುವಂತಹ, ಟೆಸ್ಟ್ ಆಗಿ ಪ್ರೂವ್ ಆಗಿರುವಂತಹ ಸಂಬಂಧ ರಷ್ಯಾ ಜೊತೆ. ಸೊ ಅದನ್ನ ಮುರ್ಕೊಳ್ಳೋಕಂತೂ ಸಾಧ್ಯ ಇಲ್ಲ. ಆದ್ರೆ ಈ ಬಿಕ್ಕಟ್ಟಿನ ಪರಿಣಾಮ ರಷ್ಯಾ ಆಫರ್ ಮೇಲೆ ಆಫರ್ ಕೊಡ್ತಾ ಇದೆ. ಭಾರತ ಒತ್ತಡಕ್ಕೆ ಒಳಗಾಗದೇ ಇರಲಿ, ಅಮೆರಿಕದ ಒತ್ತಡಕ್ಕೆ. ನಾವು ಆಯಿಲ್ ಪರ್ಚೇಸ್ ನಿಲ್ಸಿದ್ರೆ ರಷ್ಯಾಕ್ಕೆ ತುಂಬಾ ಕಷ್ಟ ಅಲ್ವಾ? ಹಾಗಾಗಿ ಆಫರ್ ಮೇಲೆ ಆಫರ್ ಕೊಡ್ತಾ ಇದ್ದಾರೆ ಅವರು. ಅವರು ಮಾರ್ಕೆಟ್ ಅನ್ನು ಓಪನ್ ಮಾಡಿದ್ದಾರೆ. ನಿಮ್ಮ ಟ್ರೇಡ್ ಡಿಫಿಸಿಟ್ನು ಸರಿ ಮಾಡ್ಕೊಳ್ಳಿ, ನಿಮ್ಮ ಪ್ರಾಡಕ್ಟ್ಸ್ ನಮಗೆ ಕಳಿಸ್ಕೊಡಿ, ನಮ್ಮ ಆಯಿಲನ್ನ ಒಳ್ಳೆ ಆಫರಲ್ಲಿ ಕೊಡ್ತೀವಿ ತಗೊಳ್ಳಿ ಅಂತ. ಸೊ ಭಾರತಕ್ಕೆ ಲಾಭನೇ ಆಗ್ತಿದೆ, ಎಲ್ಲೆಡೆಯಿಂದ ಭಾರತಕ್ಕೆ ಅನುಕೂಲನೇ ಆಗ್ತಿದೆ, ಬಿಟ್ಟರೆ ತೊಂದರೆ ಆಗ್ತಿಲ್ಲ. ಭಾರತ ತಗೊಂಡಿರೋ ಒಂದೇ ಒಂದು ನಿರ್ಧಾರ ಅದು, ನಾವು ಅಮೆರಿಕ ಕೇರ್ ಮಾಡಲ್ಲ ಯಾವುದೇ ಕಾಸ್ಟಲ್ಲಿ. ಅದನ್ನು ಘೋಷಿಸೇ ಬಿಟ್ಟಿದ್ದಾರೆ Modi. ನಮ್ಮ ರೈತರಿಗೆ, ನಮ್ಮ ಹೈನುಗಾರಿಕೆ, ಮೀನುಗಾರಿಕೆ, ದೇಶದ ಅಭಿವೃದ್ಧಿಗೆ ತೊಂದರೆ ಆಗುತ್ತೆ ಅಂದ್ರೆ ನಾವು ಕಾಂಪ್ರಮೈಸ್ ಆಗಕ್ಕೆ ಸಾಧ್ಯವೇ ಇಲ್ಲ, ಸಾರಿ ಅಂತ. ಪಿಯೂಷ್ ಗೋಯಲ್ ಅವ್ರು ನಿನ್ನೆನೂ ಅದನ್ನೇ ಹೇಳಿದ್ರು. ಮ್ಯೂಚುವಲಿ ಬೆನಿಫಿಷಿಯಲ್ ಇದ್ರೆ ಫೈನಲ್ ಮಾಡೋಣ ಟ್ರೇಡ್ ಡೀಲನ್ನ, ಇಲ್ಲವಾದಲ್ಲಿ ಕಾಂಟ್ ಹೆಲ್ಪ್ it ಅನ್ನುವಂಥ ಆನ್ಸರ್ ಅನ್ನ ಮತ್ತೊಮ್ಮೆ ಭಾರತ ಅಮೆರಿಕಕ್ಕೆ ರವಾನಿಸಿದೆ. ಹಾಗಾಗಿ ಇದು Trump ಗೆ ಏನು ಮಾಡೋದು, ಈಗ ಭಾರತವನ್ನು ಹೆಂಗೆ ಅಲುಗಾಡಿಸೋದು ಅನ್ನುವಂಥ ಟೆನ್ಷನ್ಗೆ ಬೀಳೋ ಥರ ಮಾಡಿದೆ. ಸುಪ್ರೀಂ ಕೋರ್ಟಲ್ಲೂ Modi ಜಪ ಮಾಡ್ತಿದ್ದಾರೆ Trump, ಅದಕ್ಕೋಸ್ಕರ ನಾನು ಟ್ಯಾರಿಫ್ ಹಾಕಿದ್ದೀನಿ ಅಂತ. ನಿನ್ನೆ ರಿಪೋರ್ಟ್ ಮೇಲೆ ಕೂಗಾಡ್ತಾರೆ, ರಷ್ಯಾ ಮೇಲೆ ಯಾವುದು ಆಕ್ಷನೇ ತಗೊಂಡಿಲ್ವಲ್ಲ ನೀವು, ರಷ್ಯಾನ ವಿರೋಧಿಸ್ತೀರಿ ಅಂತ ಕೇಳಿದ್ರೆ ಯಾಕೆ ತಗೊಂಡಿಲ್ಲ, ಇಂಡಿಯಾನ ಕಟ್ ಹಾಕಿಲ್ವಾ, ಇಂಡಿಯಾಗೆ ಅಷ್ಟು ದೊಡ್ಡ ಟ್ಯಾರಿಫ್ ಹಾಕಿರೋದು ದೊಡ್ಡ ಕ್ರಮ ಅಲ್ವಾ, ರಷ್ಯಾ ವಿರುದ್ಧ ನೋಡಿ ಇನ್ನೂ ಎರಡನೇ ಫೇಸ್ ಮೂರನೇ ಫೇಸಲ್ಲಿ ಏನಾಗುತ್ತೆ ಇಂಡಿಯಾ ಕಥೆ ಅಂತ ಆ ರಿಪೋರ್ಟರ್ನೇ ಬಾಯಿಗೆ ಬಂದಂಗೆ ಬೈದ್ ಹಾಕ್ತಾರೆ Trump. ಅಷ್ಟು ಫ್ರಸ್ಟ್ರೇಷನ್ ಅಲ್ಲಿದ್ದಾರೆ. ಬಟ್ ನಾವಂತೂ ಭಾರತವಂತೂ ತುಂಬ ಕಾಮಾಗಿ ಆನ್ಸರ್ ಕೊಡ್ತಿರೋದು, ಅವ್ರಿಗೆ ತುಂಬ ಕಾಮಾಗಿ ಏನು ಹೇಳಬೇಕು ಅದನ್ನು ಹೇಳ್ತಿದ್ದೀವಿ. ಈ ಹೊತ್ತಲ್ಲೇ ಜಿ ಎಸ್ ಟಿ ರಿಫಾರ್ಮ್ ಇದೆಯಲ್ಲ, ಭಾರತದ ಡೊಮೆಸ್ಟಿಕ್ ಕನ್ಸಂಪ್ಷನ್ ಅನ್ನು ಜಾಸ್ತಿ ಮಾಡುವ ಮೂಲಕ ಭಾರತ ಸ್ವಾವಲಂಬಿಯಾಗಿಯೇ ಎಲ್ಲವನ್ನ ನಮ್ಮ ಆರ್ಥಿಕತೆಯನ್ನು ಮುಂದುವರಿಸ್ಕೊಂಡು ಹೋಗುತ್ತೆ ಅಂತ ಕೊಟ್ಟಿರೋ ಸಂದೇಶ ಇದೆಯಲ್ಲ. ಮತ್ತು ನಮಗಿದು ಮಾಡೋ ಶಕ್ತಿ ಇದೆ. G S T rate cut ಮಾಡೋದು ಅಂದ್ರೆ ಸುಮ್ಮನೆನಾ? ಒಂದೇ ಸಲಕ್ಕೆ ದೊಡ್ಡ ಹೊರೆ ಬೀಳುತ್ತೆ. ಅದನ್ನು ಮಾಡಿ ಇಷ್ಟು ಟ್ಯಾರಿಫ್ ಹೊರೆ ಹಾಕಿರೋ ಹೊತ್ತಲ್ಲಿ ನಾವು G S T rate cut ಮಾಡಿ ತೋರಿಸ್ತೀವಿ ಅಂದ್ರೆ ಸಣ್ಣ ದೇಶ ಯಾವುದು ಮಾಡೋಕ್ಕಾಗಲ್ಲ. ಅದನ್ನ ತಾಕತ್ತಿದ್ರಷ್ಟೇ ಮಾಡೋದಕ್ಕೆ ಸಾಧ್ಯ. ಒಂದೇ ಸಲ ಏಕಾಏಕಿ ತೆರಿಗೆ ಕಟ್ ಮಾಡಿದ್ರೆ ಎಷ್ಟು ಲಾಸ್ ಆಗುತ್ತೆ ಅಲ್ವಾ? ಅದರಿಂದ ನಮಗೆ ಬರೋ ಲಾಭ ಇನ್ನೂ ದೊಡ್ಡದು, ಡಬಲ್ ಧಮಾಕ ಅಂತ ಬಣ್ಣಿಸಿದ್ದಾರೆ ಸಂಜೆ ಒಂದು ಕಾರ್ಯಕ್ರಮದಲ್ಲಿ Modi. ಸೊ ಭಾರತ ಆರ್ಥಿಕತೆಗೆ ಇದು ಡಬಲ್ ಧಮಾಕ ಅಂತ ಬಣ್ಣಿಸಿದ್ದು Trump ಎಷ್ಟು ಉರ್ಸೋಕ್ಕಾಗತ್ತೋ ಅಷ್ಟು ಉರಿಸ್ತಿದೆ ಭಾರತ. ಗೊತ್ತಿಲ್ಲ ಇದು ಯಾವ ಲೆವೆಲ್ಗೆ ಏರಲಿದೆ ಮುಂದಿನ ದಿನಗಳಲ್ಲಿ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.